ಫ್ಯಾಕ್ಟ್ರಿ ಮಾಡ್ಕೊಂಡು ಕುಂದ್ರ ಅಂತ ಹೇಳಿ ಸರ್. ಅವನ್ನೆಲ್ಲ ಕೊಳ್ತಿದ್ದು ತೆಗೆದು.
ಎಷ್ಟು ರೊಕ್ಕ ಎಷ್ಟು ಹಾಕಿದ್ರಿ ಅಂದಾಜು?
ರೊಕ್ಕ ಒಂದು 45,000 ಹಾಕೀನಿ.
ನೀವು ಹಾಕಿದ್ರೆ?
ಈ ತೀರಾ ಮಣ್ಣು ಹತ್ತಿ ತೀರಾ ಕಡೆ ಆತಾವ್ರಿ ಗಡ್ಡಿ.
ಏನು ಸರ, ಎಲ್ಲ ಲಾಸ್ ಆಗೈತಿ. ಏನು ಮಾಡೋದು ರೀ? ಎಲ್ಲ ಯಾರು ರೈತರು ಎಲ್ಲ ಇದು ಮಾಡಿ ಕೈದಿಂದ 45,000 ರೂಪಾಯಿ ಹಾಕಿದ್ನಿ. ಯಾವುದು ಸುದ್ದಿ ಆಗೋಲ್ಲ ಐತ್ರಿ ಕೆಲಸ.
ಅಲ್ಲ, ಏನಾಗೈತಿ ಈಗ ಮಳೆ ಬಂದು ಏನು?
ಮಳೆ ಬಂದು ಎಲ್ಲ ಕೊಳತು ಹೊಂಟಾವ್ರಿ ಉಳ್ಳಾಗಡ್ಡಿ.
ಎಷ್ಟು ಎಕರೆ ಹಾಕಿದ್ರಿ?
1 ಎಕರೆ ಹಾಕಿದ್ನಿ ಸರ್.
ಹಾಂ.
1 ಎಕರೆದಾಗ ಏನೋ 1 ರೂಪಾಯಿ ತೊಗೊಂಡಿಲ್ಲ ರೀ.
ಎಷ್ಟು ಖರ್ಚು ಮಾಡಿ ಬೆಳೆದಿದ್ರಿ ಏನು?
45,000 ಹಾಕೀನಿ ರೀ ಸರ್. ಎಲ್ಲ ಲಾಸ್ ಆಗಿಬಿಟ್ಟದ ಸರ್.
ಈಗ ಏನಾಗ್ಬೇಕಂತಾರೆ?
ಏನು ರೀ, ಅಂತ ಗೌರ್ಮೆಂಟ್ದಿಂದ ಏನು ಪರಿಹಾರ ಕೊಡ್ತಾರಂತ ನಾವು ಮಾತಾಡಿದೆ. ಕೊಡ್ರಿ ಅನ್ಲತ್ತೇವ್ರಿ. ಏನು ನೀವು ಕೈ ಮುಗ್ದು ಕೇಳ್ಕೊತೀನಿ ರೀ.
ನಿಮ್ಮ ಹೆಸರು?
ಆನಂದ್ ವಿಶೇಷ ಜಮನಾಥ್.
ಅದ.
ಉಳ್ಳಾಗಡ್ಡಿ ಹಾಕಿದೇವ್ರಿ ಸರ. ನಾವು ಲಾಸ್ ಆಗ್ಯಾವ್ರಿ. ಕೈ ಮುಗದ್ ಕೇಳ್ಕೊತೇವ್ರಿ, ನಮ್ಗೆ ಏನ್ರ ಪರಿಹಾರ ಸಿಗ್ಬೇಕ್ರಿ.
ಎಷ್ಟು ಎಕರೆ ಹಾಕಿದ್ರಿ ಏನು?
ಸರ್ಕಾರದಿಂದ. 1 ಎಕರೆ ಹಾಕಿದೇವ್ರಿ. ಅದ ಏನು ನಾವು ತಕ್ಕೊಂಡಿಲ್ಲ, ಎಲ್ಲ ಕೈದಿಂದ ಹಾಕಿ ಕೂತೇವ್ರಿ.
ಈಗ ಮಳೆ ನಿರಂತರವಾಗಿ ಬಂದೈತೆ?
ಮಳಿ 15 ದಿನ ಹತ್ತೈತ್ರಿ ಮಳಿ ಎಕ್ಕಟ್ಟೆ ರೀ.
ಹಾಂ.
ಮಳ್ಯಾಗೆ ಇದು ಮಾಡೇವ್ರಿ.
ಅಲ್ಲ, ಈಗ ಉಳ್ಳಾಗಡ್ಡಿ ಮಾರ್ಕೆಟ್ಗೆ ಹೋದ್ರೆ ರೇಟ್ ಬರತೈತೆ?
ಮಾರ್ಕಿ ರೇಟ್ ಇಲ್ಲ, ಏನೂ ಇಲ್ರಿ.
ಹಾಂ.
ರೇಟು ಇಲ್ರಿ.
ಈಗ ಏನು ಇದೆಲ್ಲ ಕೊಳ್ತು ಹೊಂಟೈತೇನ್ರಿ?
ಒಟ್ಟು ಕೊಳತ್ ಹೊಂಟೈತ್ರಿ.
ಹಾಂ.
ಎಲ್ಲ ಆಳ್ಗಳಿಗೆ ಕೈದಿಂದ ಕೊಡ್ಬೇಕ್ರಿ ನಾವು.
ಈಗ ಏನಾಗ್ಬೇಕಂತಾರೆ ಸರ್ಕಾರದ ಕಡೆಯಿಂದ?
ಸರ್ಕಾರಕ್ಕೆ ಏನ್ರಿ ನಮ್ಗೆ ಪರಿಹಾರ ಸಿಗ್ಬೇಕಂತ ಕೈ ಮುಗಿದು ಕೇಳ್ಕೊತೇವ್ರಿ.
ಪರಿಹಾರ ಕೊಟ್ಟರೆ ಬೇಕು.
ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಶೋಭಾಕ್ರಿ.
Vijayapura ಜಿಲ್ಲೆಯಲ್ಲಿ ಏನ ಅತಿವೃಷ್ಟಿಯಿಂದಾಗಿ ಹಾಗೆ ಮಧ್ಯವರ್ತಿಗಳಿಂದಾಗಿ ಸಾಕಷ್ಟು ಈರುಳ್ಳಿ ಬೆಳೆಗಾರ ಸಂಕಷ್ಟಕ್ಕೀಡಾಗುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗೈತಿ. ಈ ಭಾಗದೊಳಗೆ ಅಂದ್ರೆ ಉತ್ತರ ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ವಿಜಯಪುರ ಜಿಲ್ಲೆಯಲ್ಲಿ ಉಳ್ಳಾಗಡ್ಡಿಯನ್ನು ಬೆಳಿತೀವಿ ನಾವು. ಅಂತಂದ್ರೆ ಕೋಲಾರ ತಾಲೂಕು ಇರ್ಬೋದು, ಬಾಗೇವಾಡಿ ಇರ್ಬೋದು, ಬಿಜಾಪುರ ತಾಲೂಕಿನಾಗ ಅತ್ಯಂತ ಹೆಚ್ಚು ಈರುಳ್ಳಿ ಬೆಳೆಯೋದ್ರಿಂದ ಈ ಈರುಳ್ಳಿ ಅತ್ಯಂತ ಗುಣಮಟ್ಟದಿಂದ ಈ ಕೇವಲ ವಿಜಯಪುರ ಜಿಲ್ಲೆಯಲ್ಲ, ರಾಜ್ಯಾದ್ಯಂತ ಈ ಒಂದು ಮಾರುಕಟ್ಟೆಯನ್ನು ನಾವು ಕಳಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಹೊರದೇಶಗಳಿಗೆ ಕೂಡ ಎಕ್ಸ್ಪೋರ್ಟ್ ಮಾಡುವಂಥ ಒಳ್ಳೆಯ ಗುಣಮಟ್ಟದ ಕ್ವಾಲಿಟಿಯ ಈರುಳ್ಳಿಗಳನ್ನು ನಾವು ಬೆಳೆಯುವಂಥದ್ದು ಇಲ್ಲಿದೆ. ಆದರೆ ಈ ವರ್ಷ ಏನಾಗೈತಿ, ಅಕಾಲಿಕ ಮಳೆ ಸುಮಾರು 15-20 ದಿನದಿಂದ ಕಂಟಿನ್ಯೂ ಆಗಿ ಮಳೆ ಬಂದಿರೋದ್ರಿಂದ ಈ ಭಾಗದ ಎಲ್ಲ ಈರುಳ್ಳಿಗಳನ್ನು ಸಂಪೂರ್ಣ ಕೊಳೆತು ಹೋಗ್ಯಾವ. ಅದೇ ರೀತಿಯಾಗಿ ಮಾರುಕಟ್ಟೆಯಲ್ಲಿ APMCಗೆ ನಾವು ತೊಗೊಂಡು ಹೋದೆಪ್ಪ ಅಂತಂದ್ರೆ ಒಂದೊಂದು ಚೀಲಿಗೆ ಕೇವಲ 100, 200, 400 ಅನ್ನಕತ್ತಾರ. ಅಂದ್ರೆ ಮನಸ್ಸಿಗೆ ಬಂದಂಗೆ ಅವ್ರು ರೇಟ್ ಕೇಳಕತ್ತಾರ. ಹಿಂಗಾಗಿ ಈ ಭಾಗದ ಎಲ್ಲ ರೈತರು ಸುಮಾರು ಎಕರೆಗೆ 40-50 ಸಾವಿರ ರೂಪಾಯಿ ಖರ್ಚು ಮಾಡ್ಯಾರ. ಅಂದ್ರೆ ಆಳುಗಳು ಸಿಗ್ಲಾರ್ದಕ್ಕೆ ಬೇರೆ ಬೇರೆ ಕಡೆ ಆಳುಗಳು ತಂದಾರ, ಗೊಬ್ಬರ ಇರ್ಬೋದು, ಅದಕ್ಕೆ ಸಂಬಂಧಪಟ್ಟಂತ ಬೀಜ ಇರ್ಬೋದು, ಅತ್ಯಂತ ಹೆಚ್ಚಿನ ಪ್ರಮಾಣದ ಖರ್ಚು ಮಾಡಿ ಈ ಈರುಳ್ಳಿಯನ್ನು ಬೆಳೆದಿದ್ರು. ಆದ್ರೆ ಇವತ್ತಿನ ದಿನ ರೇಟ್ ಸಿಗ್ಲಾರ್ದಕ್ಕೆ ಈ ಭಾಗದ ಎಲ್ಲ ರೈತರು ಸಾಕಷ್ಟು ಸಂಕಷ್ಟಕ್ಕೀಡಾಗ್ಯಾರ. ಆದಷ್ಟು ಬೇಗನೆ ರಾಜ್ಯ ಸರ್ಕಾರ ಇದ್ರ ಬಗ್ಗೆ ವಿಶೇಷ ಕಾಳಜಿ ವಹಿಸಿ ಈ ಪ್ರಕೃತಿ ವಿಕೋಪದಡಿ ಎಲ್ಲ ರೈತರಿಗೆ ಪರಿಹಾರ ಕೊಡಬೇಕು. ಒಂದು ಎಕರೆಗೆ ಮಿನಿಮಮ್ 50,000 ರೂಪಾಯಿ ಅನ್ನೋದು ಪರಿಹಾರ ಕೊಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತಾ ಇದ್ದೀನಿ.